ಹೋಗೋದಲ್ಲ ನೋಡಕ್ಕೆ ಯಾರಿಗೆ ನೋಟಿಫಿಕೇಶನ್ ಹೋಗೋದಿಲ್ಲ.
ಯಾಕ ಸರ್ ನೋಟಿಫಿಕೇಶನ್ ಬಂದಿಲ್ಲ ಮುಂಜಾನೆ ನನಗೆ ಭಾಳ ಲೇಟ್ ಆಗ ಲೇಟ್ ಆಗ ನಾ ಯೂಟ್ಯೂಬ್ ಓಪನ್ ಮಾಡ್ದಾಗ ನೋಡಿನ ಅದನ್ನ.
ಹಾಳದ ಎರಡು ಮೊದಲ ಮೊದಲ ಎರಡು ಹಾಫ್ ಲೀಟ್ರ ಮೂರ್ ಮೂರ್ ಹಾಫ್ ಲೀಟ್ರ್.
ಸುದೀಪ ಹಟ್ಟೋಗ್ಯಾದ್ರ ಅಂತ ನಾನು ಬರ್ಬೇಕಿತ್ತು ಹಟ್ಟೋಗ್ಯಾದ್ರ ಅದೇ ಅಂತ.
ಯಾರ
ಸುದೀಪ
ವಿಡಿಯೋ ಪಾಳು ಹೊಡಿದವು. ಅದು ಕೌಡಿ ಮಟ್ಟಿ ಒಂದು ಏಳು ಸಾವಿರ ರೂಪಾಯಿ ಅಂತೆ.
ಏಳು ಸಾವಿರ ಬೀಳ್ತಿತ್ತಲ್ಲ ಗಾಳಿ ನೋಡು.
ಅದು ಇದಕ್ಕೈತಿ, ಅದಕ್ಕೈತಿ.
ಹಾ ಇಲ್ಲಿ ಅಲ್ಲಿ ಅದೇ
ಇಲ್ಲೇ
ಹೋದ ವರ್ಷಕ್ಕಿಂತ ಸರಿ ಸಿಟ್ಟ
ಅಂದ್ರ ಅಲ್ಲಿ ಒಂದು ಇದು ಐತಿ ರೋಡ್. ಆ ಸಲ ಇಲ್ಲಿಗೆ.
ಅದ ಇಲ್ಲಿಗೆ ನೋಡಿ ನಾವು ಹೋದ ವರ್ಷ ಬಂದಿದ್ವಿ.
ಕಮ್ ಮನ್ಯಾಗ ಮಕ್ಕೋಬೇಕಲ್ಲ, ಪ್ರವಾಸ ಮಾಡಿ ಬಂದಿದ್ವಿ.
ಅಡಬೇಕಿದ್ದಿರ ಅಟ್ಟ ಹುಡುಗಿಸಿ ಮತ್ತೆ
ಹಡದ ಹಂಗಂಗಿಲ್ಲ.
ಲೈವ್ ಬಂದ್ರೆ ಅಷ್ಟೇ ಡಿಪಾಸಿಟ್ ಆಗ್ತಾನೆ. ಎಷ್ಟ
ಯಾಟ್ ಯಾಟ್ ಮಂದಿ ನೋಡ್ತಾರ ಅದ್ರ ಮೇಲೆ ಡಿಪೆಂಡ್.
ನಾವು ನೋಡ್ತಾ ತಡಿಪ.
ಒಂದ್ ಸಾವಿರ ಮ್ಯಾಗ ಬಂದ್ರ ಸಬ್ಸ್ಕ್ರೈಬ್.
ಯಾರಿಗೆ ಮುಂಜಾನೆ ಒಂದ ಕಡ್ತಿ ಒಂದ್ ಸಾವಿರ ಮ್ಯಾಗ ಬಂತ ನನಗೆ.
ಹಾಂ,
ಮುಂಜಾನೆ ಒಂದ್ ಸಾವಿರ ಮ್ಯಾಗ ಬಂತ.
ನಮ್ ರೊಕ್ಕ ಹೊಕ್ಕ ಅನಪ.
ಏ
ಎರಡನೇ ರೌಂಡ್ ಸ್ಟಾರ್ಟ್ ಐತಾನೆ. ಎರಡನೇ ರೌಂಡ್
ಭಾಯ್.
ಇಲ್ಲಿ ಯಾವ ಗಾಡಿ ಎರಡು ಸೈಡ್ ಜಗ್ಗಿಲ್ಲ.
ಹಾ ಟಾಸ್ ಐತೆ ಇಲ್ಲಿ
ಟಾಸಲ್ ಗಾಡಿ ಏನ್ರಿ? ಹಾಂ,
ಶೂ ಅಂತ ಐತೆ UK TRACTOR ಶೂ.
ಗಾಡಿಗಳು ಕಟ್ಟ ಆಗಿದಾವ. ಪಾಮಲ್ ಇವು ಕೂಡ ಕೊಂಜಾವ ತರಬೇಡ್ದವು.
ಒಂದ್ ಸ್ವಲ್ಪ ಹಿಡಿ ಪ್ಯಾಂಟ್ ಏನೋ ನಾವು ಕಿಶದ ಏನೋ ಬಿದ್ದೈತಿ.
One seventy ದುಂಡೋಣ ಅದಾಣ ಅದಾನ ನಾನು ತೋರಿಸ್ತೇನಪ್ಪ ಎಲ್ಲ. ಈಗ ನೆಳ ಹಿಡ್ಕೊಂಡು ಬಂದನ ತೋರಿಸ್ತೀವಲ್ಲ. ಲೈಕ್ ಮಾಡ್ರ, ನಂಗೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈಗ ಏನೇನು ಕಮೆಂಟ್ ಮಾಡ್ತಾ ಕಮೆಂಟ್ ಮಾಡ್ರ, ರಿಪ್ಲೈ ಮಾಡ್ತಾನ. ಮಾಳು ಮ್ಯೂಟ್ ಮಾಡೋದು
ಜ್ಞಾನೇಶ್ ಅಲ್ಲದಾನು ಜ್ಞಾನೇಶ್ ಜಿಲ್ಲಾ ಆಯ್ತು. ಜ್ಞಾನೇಶ್ ನೋಡಿನ ಹಾ
ಮರಿದದ ಐತೆ ನಾವೇನು ಐತಿ.
ಮ್ಯೂಟ್ ಮ್ಯೂಟ್ ಹಾಕತ್ತನ ಮ್ಯೂಟ್ ಹಾಕಿ.
ಕಲ್ಲೂರು ಏನಾಗೈತೆ ನಾವೇನಾಗೈತಿ ಗೌಡ್ರಗೋಳಿ ವಿನ್ ಆಗೈತನ ಅದು. ತಿಂಡಿ ಎಲ್ಲೈತೆ? ಅವಳ ಐದನ
ಗುಡ ಮೂಲ ನೀ ಅಲ್ಲ ಇರ್ತಾರ.
ಇದೆ ಮುದೆ ಮಾಳು ಮಳೆ ತೋರಿಸ್ಬೇಡ.
ಟಮ್ ಟಮ್
ಏ ಗಪ್ಪು ಗಪ್ ಅವ ಅವು ಲೈವ್ ಬರ್ತಾನ ಗಪ್ಪು. ರಾಮದುರ್ಗ ಐತನ. ಮರಿ ಸುನಾಮಿ ಬಂದಿಲ್ಲಣ್ಣ.
ಹೋದಲ್ಲ ಬರಲ್ಲ. ಈಗ ನೆಕ್ಸ್ಟ್ ಕೊನರ್ ತಗೊಂಡೈತಿ.
ಮರಿ ಸುನಾಮಿ ಇಲ್ಲಣ್ಣ. ಗೌಡ್ರಗಳು ವಿನ್ ಆಗೈತಣ್ಣ. ಭೀಮಾ ಐತಂತ ತೋರಿಸ್ತಾನ, ವೇಟ್ ಮಾಡ್ರಣ. ಅಲ್ಲಿ ಏನಾಗೈತಿ ಹೋಗಿತ್ತು ಗಾಡಿ. ಅದಕ್ಕೇನಾಯ್ತು ಭೀಮಾ ತೀರಕ್ಕ?
ಏನಾತ ಗೆರ ಗೆರ ಏನಾರ ಐದ ಏನ ಏನಾಯ್ತ ಅದಕ್ಕೆ ಮನಿಗೆ ಆಯ್ತಾಯ್ತು.
ಇನ್ ಇವ್ರು ಒಂದ್ ತಾಸ ಆಡ್ತಾರೋ? ಹಾ
ಏ ಪಂಚರ್ ಆ ಸಣ್ಣ ಟ್ರ್ಯಾಕ್ಟರ್ ಬಟ್ ತಿಂಡಿದ್ರ ಬಾ ಇದಕ್ಕೆ.
ಹಾ
UK TRACTOR ದರ್ಶನ ಹತ್ತದಲ್ಲ ಸಣ್ಣ ಟ್ರ್ಯಾಕ್ಟರ್ ಇದ ಮಾಡಕ್ ನಿಮಗೆ ಗೊತ್ತದ ಆದರ್ಶಿ
ಬಸ್ ವ್ಯವಸ್ಥೆ ಹಂಗಿಲ್ಲಿ ಹೋಗಾಕ?
ಬಸ್ ಹಂಗ ಇಲ್ಲಿಂದ ನಡ್ಕೊಂಡೆ ನಡ್ವಂತ ರಗಡ ಬಸ್ ಬಾಗಲಕೋಟೆ ಬೇಕಾದಂಗ ಯಾಕಡೆ ಯಾಕಡೆ ಇಲ್ಲ ಬಸ್ಸಿಗೆ ಬಂದಿಲ್ಲ ನಾನು.
ಬೈಕ್ ತಂದಿರ ಬಸ್ಸಿ ಬಂದ್ರ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಬೈಕ್ ಬಂದ ಮನ್ಯಾಗ ಒಯ್ದು ಪೂಜೆ ತಂದಿಲ್ಲ ಬಾಗೇವಾಡಿ.
ಚಿಕ್ಕ ಹೋಗೋಣ ಅನ್ನತಾನ ಚಿಕ್ಕ ರಾಮದುರ್ಗ ಗಡಿ ಇಲ್ಲ ಐತೆ ಎರಡನೇ ರೌಂಡ್ ನೋಡ್ ಒಂದು
ಯಾವ ಚಿಕ್ಕಿ ಹೊರಗೋಯ್ತನ ಅದ ಹೊರಗೋಯ್ತು ತಮಾಕ್ ಹೋಗೋಣ ಆತಾನ ತಮಾಕ್ ಹೋಗ್ತಾನೆ
ಅಣ್ಣ.
ಗೆದ್ದ ಬಳಕ ಹೋಗೋಣ ಬ್ಯಾಡ ಅನ್ನತಾನ. ಈಗ ಮನ್ಯಾಗ ಫೋನ್ ಹತ್ತಾನ.
ಆಡಲತ್ತ.
ಬಸ್ ಸ್ಟ್ಯಾಂಡ
ಏ ಆಡ್ತಾನ, ಗೆದ್ದ ಬಳಕ ಹೋಗೋಣ ಅನ್ನತಾನ.
ಹ್ಮ್
ಹಾ
ಮರ್ಯಾದ ಐತನ ಐತೇನ್. ಡಿ ಬಾಸ್ ಕಬ್ಬರ್ ಬಂದಿಲ್ಲಣ್ಣ.
ಈ ಮದರ್ ಕಂಡಿ ಹೋಗತೈತ್ಲ ಅದ್ರ ಹೋಗತ್ಲ.
ನೋಡ್ ಮೊದಲ ಕಂಡ ಹೆಸರು ಹೋಗವಲ್ಲ, ಹೆಸರು ಹೋಗವಲ್ಲ.
ಹಾ ಇಲ್ಲ ಇದಕ್ ಹೋಗ ಜಮಖಂಡಿಗೆ.
ಇವ್ ನಾನು ಹಿಡ್ಕೊಳಕ ಹರಿಗಿರಿಯಾಗ ಬಿಟ್ಟು ಹೋಗಾನ, ಹರಿಗಿರಿಯಾಗ ಬಿಟ್ಟು ಹೋಗಾನ.
ಮತ್ತೆ ಇವ ಜಲ್ದಿನ ಹೋಗ್ತಾನ, ಅವ ಲೇಟಾಗಿ ಹೋಗ್ತಾನ, ಅವ ಲೇಟಾಗಿ ಹೋಗ್ತಾನ ಜಮಖಂಡಿ ಗಡ.
ಯಾರು ಲೇಟ್ ಮಾಡ್ತಾರ? ನಾವು ಲೇಟ್ ಮಾಡ್ತಾವ, ಜಲ್ದಿ ಹೋಗೋಣ ಹೋಗ್ತಾನ ಇವ ಇವ ಕೂಡ ಹೋಗೋಣ.
ಹಾ ಅದ ಅಕ್ಕಿ ಏ ಇದೇ ಬ ಬರೋದು ಹೋಗೋದು ಇದೇ ತಗದಿ ಅವನು.
ಆಲ್ಮೇಲ್ ಗಾಡಿ ಏನೈತಿ
ಇದ್ರ ಜೊತೆ ಯಾವ್ದೈತಿ ಈಗ?
ಒನ್ನೂರ್ದ
ಕೊಣ್ಣೂರ್ ಜೊತೆ ಯಾವ್ದೈತಿ ಅಂದೆ?
ಒನ್ನೂರ್ ಕೂಡ ಯಾವತ್ತೆ ಆಮೇಲೆ ಯಾಮಲ್ ಗೊತ್ತಿಲ್ಲ. ಆಮೇಲೆ ಗಾಡಿಗೆ ಏನಾಯ್ತು ಅನ್ನೋ ಅದ ಇದನ್ ಕೊಡ ಸುಟ್ಟ ಜನ ಅದರ್ದು ಸ್ವರಾಜ್
ಕೊಲ್ಲೂರ್ ಗಾಡಿ ಇದು ಗೌಡ್ರ
ಟರ್ಬೋ ಪೆಲ್ಲ ತನ ಅದ ಗಾಡಿದ. ಅದಕ್ಕ ಇದನ್ನ ಹೊರಗೆ ಬತ್ತ ಬೆಳಕಟ್ಟೆ ಗೆಳೆಯ ಅದ್ವರೆಗೂ ಹೋಯ್ತನ ಗೂಳಿ ಒಳಗ ಐತನ.
ಏ ನೀ ತಿಂಡಿ ಬೈಪಾಸ್ ಬಂದ ಬಿಡ್ಲ ನೀ.
ಆಮೇಲೆ ಸ್ವರಾಜ್ ಸ್ವರಾಜ್ ಇದನ್ನ ಐತನ.
ತಿಂಡಿ ಬಂದ ಬಿಡ್ಲಿ ಬೈಪಾಸ್. ನೀ ಜಮಖಂಡಿ ಬೈಪಾಸ್ ಬಂದ
ಲಾಂಗ್ ವಿಡಿಯೋ ಮಾಡ್ಬೇಕಾಯ್ತು.
ಏ ಲೈವ ಚಲೋ ಮಾರ ಅವನ ಈಗ.
ಏನ್ ಯೂಸ್ ಇಲ್ಲ, ಅರ್ನಿಂಗ್ ಇಲ್ಲ.
ಇದು ಚಲೋ ಆಡೋದು ಗಾಡಿ
ದೇವಕೊಪ್ಪ ಐತನ. ರಾತ್ರಿ ಇವ್ ಕೂಡ ಆಡ್ಯಾನ ನಾವು
ಯಾರು?
ಸುನಾಮಿ ಕೂಡ.
ಹಾ, ಐವತ್ತು ನಡೀತೈತಿ.
ಕಲ್ಲೂರ್ದ ಅದಕ್ಕೈತಿ.
ಇವ್ನು ಎಲ್ಲ ಕಿತ್ತ ಇಟ್ಟು ನೋಡಿದು.
ಹಾ,
ಇದು ಕುಬೋಟ ಮತ್ತ ಅಲ್ಸರ್ ಐತನ.
ಎಷ್ಟನೇ ಎರಡನೇ ರೌಂಡನ ಎರಡನೇ ರೌಂಡನ ಇಬ್ಬರಿಗೆ ಮನೆ ಸುನಾಮಿ ಬಂದಿಲ್ಲಣ್ಣ. ಕಲ್ಲೂರ್ ಗಾಡಿ ಐತನ. ಕಲ್ಲೂರ್ ಗಾಡಿಗೆ ಮತ್ತು ಕೊಣ್ಣೂರ್ ಕೊಬಟ್ಟಕ್ ಐತ ನೋಡಣ್ಣ. ಆಲ್ಗೂರ್ ಗಾಡಿ ಐತನ. ಆಲ್ಗೂರ್ ಗಾಡಿ ಐತನ. ಏನ ಆಲ್ಗೂರ್ ಗಾಡಿ ಒಂದ್ ದೊಡ್ಡದೈತೆ ಆಲ್ಗೂರ್ದ ನ್ಯೂ ಹಾಲೆಂಡ್.
ಯಾವ್ದು? ಹಾ, ಅದು ಆಡಿಲ್ಲ.
ನಾ ಆಡಿಲ್ಲ ಅದ.
ಇಲ್ಲ ಬೇಷ್ ಐತ ಗಾಡಿ ರೇಟ್ ಕೂಡ ಟೋಟಲ್.
ಹದಿನೈದು ಹದಿನೆಂಟ. ಇವ್ರ ಯಾರತ್ ಕಮೆಂಟ್ ಮಾಡ್ರಿ ನೋಡಿ.
ಏ ಕಾಳೆ
ಹೇಯ್ ಚಿಂಗ್ಲಿ ಬಂಗ್ಲಿ ಚಿಂಗ್ಲಿ ದೇವಕೊಪ್ಪ ಐತನ ಗಾಡಿ ಐತನ.
ಏನು ಟರ್ಬೋ ಎದ್ರದೈತೆ, ಲಾರಿ ಐತೆ ಲಾರಿ.
ಅಂತ ಅಂತ ಕುಣ್ಸ್ಯಾನ ಅವನಕಿನ.
ಹ್ಮ್ ಅವ್ರ ರೇಸಿಂದ ಎಲ್ಲಿ ಹೋಗೈತ್ ನೋಡ, ರೇಸಿಂದ ಮ್ಯಾಗ ಬಾಟ್ಲು ಕೊಟ್ಟಾವ.
ಆ ಸಪೋರ್ಟ್ ಕೊಟ್ರಲ್ಲಪ್ಪ ಹಿಂಗ ಹಿಂಗ ಓಪನ್ ಕಾಕ
ಹಾ, ಎಲ್ಲ ತೆಗೆದ್ ಬಿಟ್ಟಿದ್ದಾನು.
ಓಪನ್ ಕನ ಬಂದತ್ಲ ಐತನ ಗೌಡ್ರುಗಳು ಐತನ. ಲೈಕ್ ಮಾಡ್ಕೋರ ನಂಗ ಲೈಕ್ ಮಾಡ್ರಿ. ನೂರ ಅರವತ್ತು ಜನ ನೋಡತ್ತಾರಣ ಈಗ ಇಪ್ಪತ್ತೈದು ಲೈಕ್ ಆಗ್ಯಾವನ. ಹಂಡ್ರೆಡ್ ಲೈಕ್ ಮಾಡ್ರಿ. ಹುಲಿ ಪಂಜಾಬ್ ನೋಡಿ.
ಹಲೋ ಹಲೋ, ನಿಮ್ಮ ಮಮ್ಮಿ ಈ ಸ್ಟಾರ್ ತೋರ್ಸ್ನಿ ಸ್ಟಾರ್.
ರಾಮದೂರಲ್ಲಿ ಐತನ ಐತನ.
ಲೈವ್ ಐತದ ನಿಂದ ಹತ್ರ ಗೊತ್ತಾಯ್ತಲ್ಲ ಎಲ್ಲಾರಿಗೆ ವ್ಯವಸಾಯ ಮಾಡೋದು.
ನಮ್ಮ ಅಕ್ಕ ನೋಡತ್ತಾಳ ಇಲ್ಲಿ.
ಹ್ಮ್
ಕಾಲೆ ಬರ್ತಾನ ನಮ್ಮ ತಮ್ಮ ಕೂತ್ ಬಿಟ್ಟಾರ.
ಏ ಸ್ವಚ್ಛ ಕಸ ಹೊಡ್ರಿ.
ಟರ್ಬೋ ಪೇಲ್ ಐತನ ಪಂಜಾಬ್ ಗಾಡಿ ಟರ್ಬೋ ಪೇಲ್ ಆಗೈತಿ.
ಇಲ್ಲ ಒಟ್ಟ ಗಾಜ ಗಾಜ ಚಾಲು ಮಾಡೋದು ಒಟ್ಟ.
ಏನು ಗುದ್ದಾಡ್ರಲ್ಲಪ್ಪ ನಿನ್ನೆ ಇವ ಮುದುಕಪ್ಪ ಶಿವ ಹನುಮಂತ.
ಏ ಶಿವನ್ ಶರ್ಮತ ಅವ್ರು ಬಿದ್ದಿಬೆ
ಹಾ ಅವ ಅವ್ರ ಅವ್ರಿಗೆ
ಒಟ್ಟು ಕುಂಬಡ ಕುಂಬಡ ಬೀಳತ್ತಾವ್ರಿ ತಿರುಗಾಡುವರಿ.
ಮರಿದ ಏ ವಿನ್ ಆಗೈತನ ವಿನ್ ಆಗೈತೆ ಅದು. ಎಷ್ಟದ್ರ
ಎಲ್ಲ ಹಟ್ಟ ಹೋದೆಲ್ಲ ಅದೊಂದು ಹೋಗಿ ನಂದು ನೂರ ಎಪ್ಪತ್ತೈದು.
ಆಗ ಹಾಣ
ಅಯ್ಯೋ ನಿಂದು ಹೆಚ್ ಡಿ ಐತಲ್ಲ, ನಿಂದು ದೊಡ್ಡದೈತಿ.
ನಾವೆಲ್ಲ ಡೌನ್ಸ್ ಎಲ್ಲಿ ದೊಡ್ಡದ ಒಮ್ಮೆ ಫ್ರೆಂಡ್ ಬರ್ತಾರ ಹೋಗೋದಾಯ್ತು. ಏ ಬಿಡ
ಯಾವಾಗ ಬಂದೀನಿ?
ಏ
ಎದಕ್ ಬಂದಿ? ನನ್ನ ಗಾಡಿನ ಹೊರಗೆ ಹೋಗೈತಿ, ಎದಕ್ ಬರ್ಬೇಕ? ನೀವು ಬಂದಾಗ ಗಾಡಿ ಒಳಗೆ ಇರ್ತೈತಿ ಬಾ ಬಾ ಬೇಡ.
ಅವನ ಹೊಡ್ಕ ಬಿಡ್ಲ ಕರ್ಬಿಡ್ ಬಿಡ ಸುಮಾರು
ನಂದು ಸ್ವಲ್ಪ ಕೆಲಸ ಇತ್ತ, ಅದಕ್ಕೆ ಗೋವಾಕ್ ಹೋಗಿದ್ದೆ ನೀನು ರಾತ್ರಿನ ಬಂದ್ರೆ ಬಂದ್ರೆ ಮತ್ತೆ ಮನ್ಯಾಗ ಮಕ್ಕೊಂಡ್ ಹುಚ್ಚನೂರ್ಗೆ ಹೋಗಮಲ್ಲ.
ಐತನ್ ಧಾರವಾಡ ಗಾಡಿ ಐತನ್ ಧಾರವಾಡಕ್ಕ ಬಂತ ಗೌಡ್ರ ಗುಳಿಗೆ ಐತಿ ನೋಡಣ್ಣ.
ಮೂವತ್ತು ಬಹುಮಾನ ಕೊಟ್ಟ ಬರಲ್ಲ ಚಿರ್ಲರಿ ಬಾಬಾ ತಗೋದ ಮನ ಆಟ ಹೆಚ್ಚಪ್ಪ
ಈಗ ಗಪ್ಪ ಹಂಗಿ ಹಚ್ಚಬೇಡ ಏನೋ. ಏ ಇಲ್ಲಿ ಗಪ್ಪ ನಿಂದ
ಮಲಕ ಒದರೈತಿಲ್ಲ ನಾಲ್ಕುನೂರು ಮರಿದ.
ತುಮ್ಕಡ್ಡಿ ದಾದಾ ಹೆಸರು ಕೊಡ್ರಿ ನೀವು.
ಇದು ಮೊದಲು ಕೌಡ್ಸಗಟ್ಟಿ ನೋಡಿತಾರ, ಮೊದಲು ನಾಲ್ಕುನೂರು ಮರಿದ.
ಕೌನ್ಸ್ಲ ನಾವನವ್ರು ಮರಿದಾದ ಫಸ್ಟ್ಗೆ ಮರಿದಾದ ಇಕ್ಕಟ್ಟ ಕುಂಕಡ್ಡಿ ದಾದ ಹೊಲ ಐತಿ ಸರಿ.
ಬ್ಯಾಂಕ್ ಅಣ್ಣ ಹೆಚ್ಚ ಬಿಡ್ತೈತ ಅದೆಲ್ಲ.
ಅಲ್ಲ ಮನ್ಯಾಗ ಜಳಕ ಮಾಡಿ ಬಂದಿರ್ತಿ, ಇಲ್ಲಿ ಬರುಟ್ಲಿ ಒಂದ ತಾಸು ಬಿನ್ನಿ ಇಲ್ಲಿ ನೋಡಿ ಹೆಂಗ್ ಮಾಡ್ಕೊಂಡಿರ್ತಾನೆ.
ನಾ ಅದಕ್ಕ ಹಂಗೆ ಕಳೆದು ಕುಡಿಯಾಡ ಕೊಡ್ಬೇಕು.
ನಾಲ್ನೂರು ಗಾಡಿ ಐತನ ಐತನ ರಾಮದುರ್ಗಲ್ಲಿ ಐತನ.
ಇಲ್ಲ ಮನ್ಯಾಗ ಹೋಗ್ಕೊತಾರೆ ಅರ್ಬಿ ಹೋಗ್ಯಾಗ.
ಡೊಳ್ಳೇಶ್ವರ ಡೌನ್ ಬಂದಿಲ್ಲ ಅಣ್ಣ.
ಎಲ್ಲ ಯಾರು ಗುಟ್ಕಾ ಕೊಂಡವ್ರು ಒಂದ್ ನೈಟಿ ಕೊ ಅಣ್ಣ ಗಾಡಿ ಮೇಲೆ
ಅಲ್ಗುರ್ದ ಏನಾಯ್ತನ ಐತನ ಏನಾಗೈತನ.
ಅಣ್ಣ ಅಲ್ಲಿ ಹೇಳ್ತೀನಿ ಕೇಳ, ನನಗ ಅವ ರೊಕ್ಕ ಕೊಡದೈತಿ, ಅವ್ ಕೊಟ್ರ ಕೊಡ್ತಾನ.
ರಾಜವನ ಬಂದ ನಾನು ರಾಜವನ ಕೊನ್ನೂರು ಗಡಿ ಹೊಡ್ಯಾನ ನೋಡಿದ ಗಾಡಿ ನಾನು
ಹಾ ಹದಿನೇಳು ಸಾವಿರ ಕೊಡ್ದೈತಿ. ಅವ್ ನಾ ಕೊಡಾಕ್ ಮನಸ್ಸಿಲ್ಲ. ನಿನ್ನೆ ಈ ಗಾಡಿ ನಿಂತೈತೆ ಕರ್ಗುಸತ್ತೇಳಿ ಹೋಗಿ ಬಿಟ್ಟು ಬಿಟ್ಟು ಹೊಡೆದು ಹೋಗ್ಬಿಟ್ಟಾನ.
ಗೆಳೆಯ ಸೋತತನ
ನಾ ಮಂದಿಗೆ ಮತ್ತ ಈ ಮೊದಲ ಗಂಡಿ ಗಾಡಿ ಬಂದನು.
ಏ ನಮ್ ಗಾಡಿ ಹೇಳ್ಕೋಬೇಕ ಅಣ್ಣ ಹೊಂಟ್ರದ ಹೋಗ್ಬಿಡು ಅವ್ರ ಸುಮ್ಮನೆ.
ದುಂಡೋಣ ಬಂದ ಅಣ್ಣ ಪಂಜಾಬ್ ಡ್ರೈವರ್ ಮನೆಗೆ ಹೋದಣ ಪಂಜಾಬ್ ಡ್ರೈವರ್ ಹೋದ ಅವ. ಭೀಮಾ ತೀರದ ಕಬೋಟ ಐತನ
ನೀ ಅವ್ನ ದೂರ ಕಳ್ಸುರಪ್ಪ ನೋಡ ಆಯಲ್ ಹತ್ತಲ್ಲ ಕಡೆ.
ಯಾರು ಯಾವ್ದು ಕೊಟ್ರ ಭೀಮಾ ತೀರದ ಕೊಟ್ರ ಯಾವ್ದು ಕೊಟ್ರ ಇನ್ನು
ಏ ಗುಡ್ದನಿ ಕೊಟ್ಟ
ಅದಾಯ್ತು.
ಮರಿ.
ನೆಕ್ಸ್ಟ್ ಐತ್ನ
ಗೌಡ್ರುಗುಳಿ ಐತನ, ಗೌಡ್ರುಗಳಿಗೆ ಮತ್ತ ಧಾರವಾಡ ಕಬೋಟಕ್ ಐತನ.
ಅಲ್ಲ ನನಗಲ್ಲ ಆ ಮುನ್ಪಡಿ ಗಾಡಿ
ದೇವಿಕೊಪ್ಪ ಐತನ. ದೇವಿಕೊಪ್ಪ ಫುಲ್ ಫ್ಯಾನ್ಸ್ ಆಗ್ಯಾರಪ್ಪ ಈಗ.
ಅದಕ್ಕತ್ರ ಅವನ ಅದು ಹೆಸರು ಭಾಳ ಮಾಡ ಅಡ್ದಿಂದ ಐತ್ ಕಣ.
ಚಿಲ್ಲರ್ದಿನಿ ಮಾಮ
ಈ ಹೊಸ ಗಾಡಿ ಕುಬೋಟ ಮದ ಇದು ದೇವಿ. ಹಾ
ರೆಕಾರ್ಡ್ ಬ್ರೇಕ್ ಆತ ಮುಲ್ಕಾಪನ್ಗ ರೆಕಾರ್ಡ್ ಬ್ರೇಕ್ ಆಗ್ತದ.
ಎಲ್ಲ ನಂಬರ್ ಆಗ್ಯಾವ ಅವನು.
ಭಾರಿ ಅದು.
ಆಡಿದ ಕಣ ಎಲ್ಲ ನಂಬರ್ ಆಗ್ಯಾವ ಅವನು.
ಹಾ ಆಡಿದ್ ಅದ್ರ ಫಸ್ಟ್ನೇ ಕಣ ಏನ ಅವನಲ್ಲ
ಏ ಭೀಮಾತಿರ್ ಮುಲ್ಕಾಪಂದಲ್ಲ ಇವ್ರ ಅಣ್ಣ ಕಾಕ
ಅಲ್ಲ ಕೇಳ ಅವ್ರಿಗೆ.
ಬಾಸವ್ರ ಅಣ್ಣ ಇವ್ರ ದಡಾಪನ ಮಾವ.
ಅಲ್ಲ ಕೇಳ ಅವ್ರಿಗೆ ಪಕ್ಕ
ಹಾ
ರಿಲೇಷನ್ಸ್ ಆಗ್ಬೇಕಾದ್ರ ದಾಸಾಗ ಬರ್ತಾರ ಗೊತ್ತಿಲ್ಲ, ರಿಲೇಷನ್ಸ್ ಹತ್ರ ಅಟ್ಟ ಹೇಳಬೇಕು.
ತಾತ ಅವ್ರ ದಡಾಪನ ಮಾವ
ಗಾಡಿ ಏನೋ ಮುನ್ಕಪ್ಪ
ಗೇರ್ ಬಾಕ್ಸ
ಕುಬೋಟ ಗಾಡಿ ಯಾವ ಜಿತ್ತನ? ಇದು ಕಲ್ಲೂರು ಐಸರಣ, ಕಲ್ಲೂರು ಐಸರ ಮತ್ತು ಕಣ್ಣೂರ್ ಕುಬೋಟ ಐತನ.
ಇದು ಬ್ರೇಕ್ ಮಾಡ್ತಾರೆ ನಿಂದ್ರಂಗಿಲ್ಲ, ಸಿಂಗಲ್ ಬ್ರೇಕ್ ಮ್ಯಾಗ ಆಡಿಸ್ಬೇಕ.
ಸುದೀಪ್ ಅಣ್ಣ ಎಲ್ಲ ನ್ಯಾಮಲ್ಲಣ್ಣ. ಸಿಗುನ್ ಸಿಗೋಬೇಡ ಸೋತತನ. ರಾಮದುರ್ಗುಲಿ ಐತನ ಈಗ ಸುದೀಪ್ ಅಣ್ಣ ಎಲ್ಲಿ ಗೊತ್ತಿಲ್ಲ.
ರಾಮದೂತ್ ಎಲ್ಲ ರಾಮದೂತ್ ಬಂದಿಲ್ಲ.
ಅವ್ ಯಾರ ಜೊತೆ ಅದಾವ ಅನ್ನೋ ಗೊತ್ತಿಲ್ಲ.
ರಾಮದುರ್ಗ ಯಾರು ಗೊತ್ತು? ಬಿಜಾಪುರ್ ಸೋತತನ.
ಆ ಗಾಡಿ ಆ ಕಡೆ ಐತ್, ಈ ಕಡೆ ಇಲ್ಲಿ ಇದು ಹಾಕ್ಬಿಟ್ಟಾರ.
Thanks ಅಣ್ಣ, thanks ಅಣ್ಣ. ಚಿಲ್ಲರ್ದಿನಿ ಗಾಡಿ ಸೋತತನ ಅದವನ.
ಮೂರೇ ರೌಂಡ ಕಬಡ್ದ ಗಾಡಿ
ಇಂಡಿಯಲ್ಲಿ ಬಂದಿಲ್ಲಣ್ಣ. ಆಲ್ಮೇಲೆ ಗಾಡಿ ಸೋತತನ.
ಹದಿನೆಂಟು ಗಾಡಿಯಾಗಿ ಒಂಬತ್ತು ಗಾಡಿ ಅದಾವು.
ಡೈನೋಸರ್ ಸೋತತನ.
ಒಂಬತ್ತು ಗಾಡಿ
ಏ
ಹದಿನೆಂಟು ಗಾಡಿ ಒಂಬತ್ತು
ಏ ಅವನು ನಿಷೇಧ ಅದಾನ ಏನು ಅವನು ಈಗ ಹೊತ್ತಾಡಂತಾನ.
ನಿಧಿಗನಾಗ
ಒಂಬತ್ತು ಗಾಡಿ ಒಂದ್ ಭಯ ಬೀಳ್ತ
ಈಗ ರೀ ಎಂಟ್ರಿ ಒಳಗೆ ಎಸ್ ಬಂದ ಒಳಗ
ಒಂದ
ಹತ್ತು ಗಾಡಿ ಸುತ್ತ ಅದಲ್ಲ.
ಧೈರ್ಯ ನೋಡ್ಲ ಬಾಬಾ ಅವಂಗ.
ಅಯ್ಯೋ ಇದ್ರ ಐದ್ ಒಳಗ್ ಹೋಕ್ಕವ, ಐದ್ ಹೊರಗೆ ಹೋಕ್ಕವ,
ಐದರ ಒಂದ್ ವರೆಗೆ
ನಾಲ್ಕು ಒಳಗ್ ಹೋಗ್ ಮತ್ ಒಂದ್ ಬಾಯ್ದಾಗ ಉಳಿತೈತಿ.
ಊಟ ಆಯ್ತು ಬರೋ ನಿಮ್ಮದನ. ಅಲ್ಗುರ್ ನೋಡಿ ಐತನ. ಊಟ ಆಯ್ತು.
ಅಟ ಇನ್ನು ಎರಡ್ ರೌಂಡ್ ಆದ್ರ ಕುಲಾನ ಯಾಕ
ಮುದುಕಪ್ಪನ ಕುಬೋಟ ತಂದಾನು. ಹಾ ತಂದಾನ ಮುದುಕಪ್ಪನ ತಂದನ.
ನಾಲ್ಕು ಗಂಟೆ ಮುಗಿಸ್ಬೇಕು.
ಮುಗಿದಿಲ್ಲ ಮುಗಿದಿಲ್ಲ.
ನಾಲ್ಕು ಗಂಟೆಕನ ಎಂಟು ಗಂಟೆ ಮುಗಿಸಿ ಆತನ ರಾತ್ರಿ. ಏ ತಮ್ಮ ನೀವು
ಏ ಗಪ್ಪು
ನೀ ಲೈನ್ ಬರ್ಬೇಕಲ್ಲ
ಏನ್ ಸಿಡ್ಸಾಕ್ ನಿಂತ
ಗೌಡ್ರುಗಳು ಐತನ.
ಇದಕ್ಕೆ ಹಚ್ಚಲ್ಲ.
ಅಣ್ಣ ಪಂಜಾಬ್ ಗಾಡಿ ಸೋತತನ.
ಮಳೆ ಬರ್ತಾನ ತಗೋ ಅದ್ರ
ಲೈವ್ ನೋಡ್ಬೇಕ್ರೆ ಏನ್ ಮಾಡಂಗಿಲ್ಲ, ಒಟ್ ಲೈವ್ ನೋಡ್ಕೋತ ಕೊಂಡ್ರ.
ಯಾ ಸಿಡ್ಸಾವ್
ಮೈಸಿ ಯಾವ ಬಂದಿಲ್ಲಣ್ಣ. ಭೀಮಾ ತರದಲ್ಲಿ ಸೋಯ್ತನ. ಭೀಮಾ ತರದಲ್ಲಿ ಅದು ಮೂಡಲ್ಗಿದ ಬಂದಿಲ್ಲಣ್ಣ.
ರಾಮದೂತ ಇದು ಗೌಡಂದು
ನಾಲ್ಕನೂರದ ಬಂದೈತನ.
ಗೌಡನು ಇದು ಬಿದ್ದೈತೆ, ಇದು ಮುದ್ಗಾಪನ ಹೊಡಿ ಗಾಡಿ.
ನಾ ಬ್ರೇಕ್ ಮ್ಯಾಚ್ ತರ ಬರಂಗಿಲ್ಲ ನೀ.
ಇವ ಗೌಡನ ಬ್ರೇಕ್ ಇವ ಬ್ರೇಕ್ ಮ್ಯಾಗ ಬರ ಗಾಡಿ ಅದು ಗಾಜ್ ಗಾಜ್ ಅವ ಗೊತ್ತಾತ.
ಅರವತ್ತು ಎಚ್ ಪಿ ಯಾವ್ದು ಇಲ್ಲಣ್ಣ.
ಹ್ಮ್ ಹೇಳ್ಬಿಟ್ಟಾರ ಇವ್ರ ಇಬ್ರು. ನೀ ಗುದ್ದು ಬೇಡ, ಬ್ರೇಕ್ ಮ್ಯಾಗಡೆ ಆಗಲ್ಲ. ಹಿಡಿದ್ರ ಅಡಗಡೆ ದೋಸ್ತಿ ಕಟ್
ಗುಡದನಿ ಏನಾಯ್ತು ಅನ್ನ ವಿನ್ ಐತನ ಗುಡದನಿ ಕೊಟ್ರ.
ಆಗಲ್ಲ.
ಎಲ್ಲದಾನ ಮುದ್ಗಾಪನ
ಮುಗಾಬಡ ಅಂತ ತಿಳಿ ಅಡ್ಡ ಬರ್ಲಕತ್ತಿ.
ದುಂಡಪ್ಪನ ಬಂದಾನಣ್ಣ.
ಎಲ್ಲಿ ಹೋಗಿ ಕೂತಾನ?
ರಾಮದುರ್ಗಲ್ಲಿ ವಿನ್ ಆಗಿತ್ತಾನ. ಶಿಲಾರ್ಜುನ ಹೋದತನ.
ಏ ಕಲ್ಲೂರ್ ಖುಷಿ ಐತಿ ನೋಡಿ ಇದ್ರಾಗ ಚಾಲೂ.
ಇದು ಬರೀ ಯಾರು? ಏ ಇದು ಗುದ್ದಿ ಗುತ್ತಿಗೆ ಕಟ್ಟ ಮರಿ ಹಂಗ ಹೋಗಂಗಿಲ್ಲ ಇದ.
thanks ಅಣ್ಣ ಮುದುಕಪ್ಪನ ಕೊಬಟ್ಟ ತಂದ ತಂದ ಅಣ್ಣ.
ಏನು ಕಾಚ ಆಲಂಗ.
ಆರು ಸಾವಿರ ಅಲ್ಲ ಯಾರಿಗೆ ಸರ?
ಹಾ, ಆರ್ ಸಾವಿರ.
ಯಾಕೋ ಅದಕ್ಕನ ಒಂದ್ ಲಕ್ಷ ಕೊಟ್ಟಾರ ತುರುಬದಾರೊಳಗ.
ನಮ್ದು ಇಲ್ಲಿ ಐತಣ್ಣ ಐವತ್ತು ಎಚ್ ಪಿ ಫೋಟೋ ನಾ ಏನ್ ಗೊತ್ತಾಗ್ತಲ್ಲ ಬ್ರೋ.
ಒಂದ್ ಲಕ್ಷ ಒಟ್ರಿಗೆ ಎಪ್ಪತ್ತೈದು ಸಾವಿರ ಕೊಟ್ರ.
ನೀವೆಲ್ಲ ಐತಲ್ಲ
ಏಯ್ ಏ ಅವ್ನು ಹೊರಗೆ ಕಳ್ಸ ಗಾಡಿ.
ಏ ಬಿಡ ಬ್ರೋ.
ಇಲ್ಲ.
ನೀವು ಅಣ್ಣ ಐತಣ್ಣ ವಿನ್ ಆಗೈತಣ್ಣ. ಅಣ್ಣ ನೋಡ್ರಣ್ಣ ಕ್ವಶನ್.
ಕಲ್ಲೂರು ಗಾಡಿ
ಇವರು ಆಡಾರ್ದ ಪಾಸ್.
ಮುಂದಿನೋದು ಹೋಗ್ಬೇಕು.
ನಾಲ್ಕುನೂರು
ಅದು ಅಡ್ಡ ಅಡ್ಡದಾಗ ಹೋದೈತಿ, ನನ್ನ ಮುಂದೆ ಹೋಗಲ್ಲ.
ಮಾನ್ ಅರ್ನಿಂಗ್ ಆಗಿಲ್ಲ ಒಟ್ಟ.
ಇವತ್ತು ಫುಲ್ ಗುತ್ತಿಗೆ ಆಯ್ತಾರ ಹಂಗ.
ಇವತ್ತೊಂದು ಲೈವ್ ಬಂದದ ಏನ್ರಿ ಎರಡ್ ಮೂರ್ ಕೆಲಸ ಬರ್ಬೇಕು.
ಬಾರಿ ಹೊರ. ಬಂದ್ರ ಹಾಗೆ ಆರಾಮ್ ಮಾಡ್ತಾರೆ.
ಫೈವ್ ಜಿ ಇಲ್ಲ ಬಾ ನೆಟ್ವರ್ಕ್ ಇಲ್ಲಿ. ಯಾಕೆ ಬಂದ ಮಾಡ್ತಾನೆ ಇಲ್ಲ ಲೈವ್.
ಬಾಳ ಐತ ನೋಡ, ಬಾಳ ಐತೆ ಫುಲ್ ನೆಟ್ವರ್ಕ್.
ಇಲ್ಲ ಒಂದು
ಏರ್ಟೆಲ್ ಐತೆ ಒಂದು.
ಎರಡನೇ ರೌಂಡ್ ಅಣ್ಣ, ಎರಡನೇ ಅಣ್ಣ. ಲೈಕ್ ಮಾಡ್ಕೊರಣ, ಐದ್ನೂರು ಜನ ನೋಡತಾರಣ್ಣ.
ನೆಟ್ ಐತ ನೋಡು, ಪಂಜಾಬ್ ಗಾಡಿ ನೋಡು.
ನಮ್ದು ಪಂಜಾಬ್ದವ್ರು ನೋಡತ್ತ ಲೈವ್, ಪಂಜಾಬ್ದವ್ರು. ರಾತ್ರಿ ಅವ್ರು ಲಿಂಕ್ ಕೊಟ್ಟ ನನ್ನ ಚಾನಲ್ದವ್.
ಅವ
ಹಾ ಕರ ಹಾಕಿದ್ದೆ ನೋಡೋಣ, ಯೂಟ್ಯೂಬ್ ಚೆಕ್ ಮಾಡಿ. ನಾ ಪಂಜಾಬ್ ಗಾಡಿ ವಿಡಿಯೋ ಹಾಕಿದ್ದೆ ನಾನು.
ಪಂಜಾಬ್ ನೋಡ್ರಿ ಹಾಲ್ದಾರ್ ಗಾಡಿ. ಪಂಜಾಬ್ ಗಾಡಿ
ಸರಿ ಸರಿ.
ಗಾಡಿ ಮಕ ಎತ್ ಬಂತ ಇಲ್ಲಿಗೆ ಬರ್ತದಿಲ್ಲ. ಇಲ್ಲಿಂದ ಗಾಡಿ ಮಕ ಎತ್ ಬರ್ತದ, ಆಗ ಇಲ್ಲಿಗೆ ಬರ್ತದ ನೋಡ. ಹಾ, ಇಲ್ಲಿ ತರ್ ಇಲ್ಲಿಗೆ ಬರ್ತ ಗಾಡಿ ಬಡಿತಾರ ಇಲ್ಲಿಗೆ. ಬಿಸಿಲೈತ ಫೋನ್ ಕಾಯಿ ಬಿಡ್ತಾವ ಬಾಳ. ಬಿಸಿಲೈತಲ್ಲ, ಅದಕ್ಕೆ ಫೋನ್ ಕಾಯ್ತಾವ.
ಅಲ್ಲಿ ಮ್ಯಾಗ ನಿಂತಂದ್ರ ಕಾಣ್ತಾವ.
ಐಶ್ವರ್ಯ
ಐಶ್ವರ್ಯ ಗಾಡಿ ಯಾವತ್ತು ಐಶ್ವರ್ಯ ಆಗೋಗ್ಬಿಟ್ಟು ಐಶ್ವರ್ಯ ಆಗಿ.
ಹಾ, ಮಾಡೋಲ್ಲ ಅಣ್ಣ, ನೋಡೋಣ. ಶೇರ್ ಮಾಡ್ರ ಹಂಗ ಎಲ್ಲ ಕಡೆನ ಶೇರ್ ಮಾಡ್ರಲ್ಲ ಒಟ್ಟು.
ಎರಡನೇ ರೌಂಡ್ ಎರಡನೇ ರೌಂಡ್ ಗಾಡಿಗಳು ಈಗ ಚಲೋ ಕೊಡತ್ತಾವ ಅಲ್ಲ ಅಂದ್ರ ಕಂಪನಿ.
ಕಂಪ್ನಿ ಹೋಕ.
ಮತ್ತೆ ಈಗ ಆ ಕಡೆ ಹಚ್ಚ ಕಡೆ ಆ ಕಡೆ ಹಂಗ್ಯಾಂಗ ಆ ಗಾಡಿ ಹಂಗ ಹಂಗ ಲಿಂಗಾಪುರದ ಆಡ್ಸಿರಲ್ಲ ಹಂಗ ಇದು.
ಇದ ಕಲ್ಲೂರ್ ಐತಣ್ಣ.
ಎರಡು ಸೇಮ್ ಇರ್ತಾವನ ಒಳಗಿಂದ ಹೊರಗಿಂದ. ನೋಡಿ ಈಗ.